ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ. ನೋಡ್ರಿ, ಇವೆಲ್ಲ ಆಗಲೇ ನಾಷ್ಟ ಎಲ್ಲ ಮಾಡಿದೆ. ಅಂದ್ರೆ ನಾನಿನ್ನ ನಾಷ್ಟ ಮಾಡಿಲ್ಲ ರೀ. ಮುಂಜಾನೆ ಅಂಗಡಿಗೆಲ್ಲ ಕಸ್ಟಮರ್ಸ್ಗೆ ಪಲಾವು ಮತ್ತು ಪೂರಿ, ಪಡ್ಡು ಏನು ಭಾಳ ಹೋಗಿಲ್ಲ ರೀ. ಒಂದು ಹತ್ತು ರೂಪಾಯ್ದು ಹೋದವು ಪಡ್ಡು, ಭಾಳ ಹೋಗಿಲ್ಲ. ಒಂದೆರಡು ದೋಸೆ ಹೋದವು. ದೋಸೆ ಒಂದು ಮೂರು ನಾಲ್ಕನ ದೋಸೆ ಹೋದವು. ಪಡ್ಡು ದೋಸೆ ಏನು ಭಾಳ ಹೋಗಿಲ್ಲ ರೀ ಇವತ್ತು. ಪಲಾವು ಮತ್ತು ಪೂರಿ ಹೋಗೈತಿ. ಹುಂಚಿಕಾಯಿ ಕ್ಲೀನ್ ಮಾಡೋದೈತ್ರಿ. ಬಟ್ಟೆ ಬಟ್ಟೆ ಇಟ್ಟಿನ ಹೊರಗೆ, ಬಟ್ಟೆ ತೊಳ್ದು ಹಾಕ್ಬೇಕು. ಇನ್ನೂ ನಾಷ್ಟ ಮಾಡಿಲ್ಲ. ಸ್ವಲ್ಪ ಪಲಾವ್ ಐತ್ರಿ, ಬ್ಯಾಳೆ ಕುದಿಸೀನಿ. ನೋಡ್ತನ, ಸಾರು ಆತಂದ್ರೆ ಸಾರು ಮಾಡೋದಾತಂದ್ರೆ ಮಾಡ್ತನ. ಮುಂಜಾಲಿದ್ದ ಕೆಲಸ ಅಂತ ಪುರ್ಸತ್ಗಿಲ್ಲ ನೋಡ್ರಿ. ವಿಡಿಯೋ ನೋಡ್ರಿ ಫ್ರೆಂಡ್ಸ್, ಎಲ್ಲ ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡ್ರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗೆ ಭಾಳ ಅಗತ್ಯ ಐತ್ರಿ. ಪ್ಲೀಸ್. ಈಗ ನೋಡ್ರಿ, ಟೈಮ್ ಆರು ಗಂಟೆಗೆ ಐತಿ. ಮುಖ ತಕೊಳಕತ್ತಾರ ಎಲ್ಲರೂ. ಎಲ್ಲ ಕಸ ಗುಡ್ಸ್ಕೊಂಡು, ಬಾಗ್ಲಿಗೆಲ್ಲ ನೀರು ಹಾಕ್ಯಂದು ಎಲ್ಲ ಅಷ್ಟಾಗೈತಿ ನೋಡ್ರಿ. ದಗದ ಬರ್ರಿ, ಒಳಗೆ ಹೋಗೋಣ. ನೀರು ಕಾಯಕತ್ತ, ನೀರು ಕಾದಾವು, ಮಸ್ತ್ ನೀರು ಕಾದಾವು. ಇವು ಆಲೂಗಡ್ಡೆ ಕುದಿಯಕತ್ತಾವ ನೋಡ್ರಿ. ಇವತ್ತಿನ ದೋಸೆ ಬೇಕಂತ ನಮ್ಮ ಸೊಮ್ಯಾಗ ದೋಸೆ ಆರ್ಡ್ರ್ ಐತಿ. ಅದಕ್ಕೆ ನೋಡ್ರಿ, ಮಸ್ತ್ ಕಾದಾವ. ಆ ಕೈ ಸುಡ್ತೈತಿ. ನಮ್ಮ ಯಜಮಾನ್ರು ಕಾಯ್ಸ್ಯಾರ ನೋಡ್ರಿ. ಇಲ್ಲೆಲ್ಲ ಪಲಾವಿಗೆ ಮತ್ತು ಇದಕ್ಕೆ ಪೂರಿ ಅದನ್ನೆಲ್ಲ ಹೆಚ್ಚಿಟ್ಟೀನಿ. ಕೊಟ್ಟ ಬಾಯಿ. ಇದು ಪಡ್ಡಿನಿಟ್ಟು ನೆನೆ ಇಟ್ಟೈತಿ, ನೀನು ಮಿಕ್ಸಿಗೆ ಹಾಕಿ. Good morning.
ಎಲ್ಲರಿಗೂ ಗುಡ್ ಮಾರ್ನಿಂಗ್. ಆಮೇ ಇನ್ನೂ ಸಿಗಕ್ ಮಕ್ಕ ನಾನು.
ಹಾಂ, ಮಕ್ಕಳು ಬಿಡು, ಆತಂದೇನು ಅರ್ಜೆಂಟ್ ಇಲ್ಲ. ಅದಿಲ್ಲ. ನಮ್ಮ ಸುಪ್ರಿಯಾ ಪೂರಿ ಲಟ್ಟಿಸ್ಕೊಡ್ತಾಳ್ರಿ. ಅಮ್ಮ, ಪೂರಿ ಇಟ್ಟು ಕೊಡಿಲ್ಲಿ. ಪಲಾವ್ಗೆ ಹೆಚ್ಚಿನ ನೋಡ್ರಿ, ಭಾಳ ಮಾಡಲ್ಲಲ್ರಿ, ಸೊ ಸ್ವಲ್ಪ ಮಾಡ್ತೀನಿ. ಇದು ಪೂರಿ ಚಟ್ನಿಗೆ, ಆಲೂಗಡ್ಡೆ ಪಲ್ಯಕ್ಕೆ ಒಂದು ಅಷ್ಟ್ರಾಗ ಹೆಚ್ಚಿಟ್ನಿ. ಇದು ಪೂರಿ ಹಿಟ್ಟು ನೋಡ್ರಿ.
ಇದು ಲಟ್ಸಕ್ಕೆ ಈಸಿ ಆಗುತ್ತೆ ಒಮ್ಮೆ ಇದು.
ಇಷ್ಟ ಇಷ್ಟು ಮಾಡಿ ನೋಡ್ರಿ, ಸಾಕ್ರಿ. ಇವು ಚಟ್ನಿಗೆ. ಇದು ಇಷ್ಟು ಯಾಕೆ ಭಾಳ ಉಬ್ಬಿಲ್ರಿ, ಥಂಡಿಲ್ರಿ, ಅದಕ್ಕೆ ಉಬ್ಬಿಲ್ಲ. ಏನು ಇಷ್ಟ ಇಷ್ಟು ಉಬ್ಬೈತೆ ನೋಡ್ರಿ.
ಅಷ್ಟರ ಉಬ್ಬೈತಿಲ್ಲ.
ಹ್ಞೂ.
ಒಂದೊಂದು ಸಲ ಅಷ್ಟು ಉಬ್ಬಿರುತ್ತೆ.
ಇಲ್ಲಿ ಮನ್ ನೋಡಿದ್ರೆ ಇಲ್ಲಿ ಎಷ್ಟು ಚಲೋ ಐತಿ.
ಹ್ಞೂ, ಭಾಳ ಹಾಕಿಲ್ರಿ ನಾನು ಅಕ್ಕಿನ.
ಬಾಳ ಹಾಕಿಲ್ಲ, ಬಾಳ ಉಬ್ಬಿಲ್ಲ ಅದು.
ಯಾಕಂತಂದ್ರೆ ಯಾಕಂತಂದ್ರೆ ಖರ್ಚಾಗಲ್ತ್ರಿ ಅದು ಭಾಳ. ಸುಮ್ಮನೆ ಯಾರೊಬ್ರು ಕೇಳ್ತಾರೇನು, ಹಂಗಾಗಿ. ನಿಮ್ಮ ಸಾಲ್ಯಾಗ ಆರ್ಡ್ರ್ ಐತನಮ್ಮ
ಹ್ಮ್ ಇದಕ್ಕ ಇವತ್ತು ಅಪ್ಪಾಜಿ ಎಲ್ಲಿಗೆ ಹೋಗ್ಯಾನ?
ಕೆಲ್ಸಕ್ಕೆ?
ಇದು ದ್ವಾಸಿ ಮತ್ತು ಪಲಾವ್.
ಇದು ನೀನು ಕೊಬ್ಬರಿ ತೆಗಿ ಬಾ, ಅದು ಇರಲಿ ಬಾ, ಅದು ಅದು ಇರಲಿ ಅದಿರಲಿ ಬಾ.
ಅಲ್ಲ
ಕೊಬ್ಬರಿ ತೆಗಿ ಮೊದ್ಲು, ಬಡ ಬಡ ಚಟ್ನಿಗೆ. ನಾವು ನಿಮ್ಗೆ ಆಮೇಲೆ ಸಿಗ್ತೀವಿ ರೀ. ಒಟ್ಟಾಣಿ ನೆನೆಕೇನು ನಿನ್ನ ನೆನೆಕೈತಲ್ಲ ತೊಂಬೋಗು ತೋರ್ಸು.
ಹ್ಮ್ ಈಗ ಇದೊಂದೈತಿ,
ಹ್ಞೂ
ಇದೊಂದೈತಿ, ತಿವಿ ಆಡೋದು ಅಷ್ಟು ತೆಗಿಲ್ಲನ?
ಹ್ಞೂ
ದೊಡ್ಡದೊಂದು ತೆಗೆದ್ಬಿಡು.
ಹ್ಞೂ ಇದನ್ನೊಂದು ತೆಗಿ, ಅವು ಇರಲಿ.
ಇದು ಬೇಡ ಇವು. ಹ್ಮ್
ಓ, ವಟಾಣಿ ನೆನೆಕೈತಿ ನೋಡ್ರಿ. ಇವು ಎದಕ್ಕಂತಂದ್ರೆ ಇದು ಇಡವ ಪಲಾವಿಗೆ ಅದಿಲ್ಲ,
ಹ್ಮ್
ಪಲಾವಿಗೆ ನೆನೆ ಹಾಕಿ ನೋಡಿ ಚಲೋ ಆಗತ್ತೆ ರೀ ಹಾಕಿದ್ರೆ. ಏನ
ಇವತ್ತು ದ್ವಾಸಿ ಪಲಾವ್.
ದೋಸೆ ಪಲಾವ್, ಸೌಮ್ಯ ದೋಸೆ ಪಲಾವ್ ಬೇಕಂತ ನೋಡ್ರಿ. ನಿಮಗೆಲ್ಲ ಆಮೇಲೆ ಸಿಗ್ತೀವಿ ರೀ ನಾವು ಅಡಿಗೆಗಿಂದ.
ಈಗ ನೋಡ್ರಿ ಟೈಮು ಏಳು ಯೋ ಐದ ಐದ ಐವತ್ತೇಳು ಆಗೈತ್ರಿ.
ಎಷ್ಟು ಗಡ ಹೊತ್ತು ಮುಳುಗಿದ್ ನೋಡ.
ಹ್ಞೂ, ಏಳು ಗಂಟೆ ಆಗೈತಿ.
ಈಗ ನೋಡ್ರಿ ಟೈಮ್ ಏಳು ಐವ ಐದು ಐವತ್ತೇಳು ಆಗೈತಿ. ನಮ್ಮ ಮಮ್ಮಿಯಾರು ನಾನು ಮೊಸರು ತಿಕ್ತೀನಿ ಬಿಡು ಮಮ್ಮಿ ಅಂತಂದಿರಿ. ಆದ್ರೆ ನಮ್ಮ ಮಮ್ಮಿಯಾರು ಬಂದು ಆ, ನ- ನಂಗ ಸಹಾಯ ಮಾಡತ್ತಾರ ನೋಡ್ರಿ. ಅಂದ್ರ ಮ- ಪಾತ್ರೆಗಳನ್ನೆಲ್ಲ ತೊಳ್ಯಾಕ್ತಾರ. ಮತ್ತ ಟೈಮ್ ನೋಡ್ರಿ ಈಗೆಲ್ಲ ಎಷ್ಟು ಗಡನ ಟೈಮ್ ಆಗೈತಿ ನೋಡ್ರಿ.
ಹ್ಞೂ ಹ್ಞೂ
ಆಗಲ್ಲ ಕತ್ಲಾಗ್ ಬಂದೈತ್ರಿ.
ಹ್ಞೂ
ಒತ್ತ ನಿಂದ್ರಲ್ಲ ನೋಡು ಮಮ್ಮಿ ಈಗ.
ಹತ್ತನಿಂದ್ರಲ್ಲವ ಯವ್ವ. ಮುಲ್ಲಾಜ ಕೊಡಕತ್ತೇನ ಆಗಲ್ಲ.
ಹ್ಞೂ,
ಅದು ಅಕ್ಕನ ಅಕ್ಕಂತ.
ಇಲ್ಲೇ ನಮ್ಮ ಅಕ್ಕ ಕಸ ದಬ ಇದು ನಂತರ ಕಸ ದಬ್ಬಕತ್ತೀರಿ.
ಮುಂಚೆನಿಂದೆಲ್ಲ ಕ್ಲೀನ್ ಮಾಡ್ಯಾರಿ ನಮ್ಮ ಮಮ್ಮಿಯವರು. ಇನ್ನೂ ಒಂದಿಷ್ಟು ಅದಾವು, ಇಷ್ಟು ಕ್ಲೀನ್ ಮಾಡ್ಯಾರ. ಅದ್ರದ್ದೆಲ್ಲ ತುಂಬ ಇರ್ತೈತಿ ನೋಡ್ರಿ. ಮಧ್ಯಾಹ್ನ ನಮ್ಮ ಮಮ್ಮಿಯರು ಕ್ಲೀನ್ ಮಾಡ್ಯಾರ ಇದು ಅಷ್ಟು. ನಾಳೆ ಹುಣ್ಸೆ ಚಟ್ನಿ ಹಾಕಿಸ್ಬೇಕಲ್ರಿ.
ಈ ನೋಡ್ರಿ ಒಂದು ರೀಲ್ಸಿಗೆ ವಿಡಿಯೋ ಇತ್ತು ಮಾಡಿದ್ವಿ, ಏನೋ ಒಂದು ಹೊಸ ಪ್ರಯತ್ನ ಮಾಡೀವಿ. ತಡ್ಕ ತಿನ್ನ, ಸ್ವಲ್ಪ ಸ್ವಲ್ಪ ತಿನ್ನ, ಹೇಳೋದು ಅರ್ಥ ಮಾಡ್ಕೆ ಸಾಕು. ಈಕಿ ನೋಡ್ರಿ ನೋಡ್ರಿ ನಮ್ಮ ಮಾನಿ ಮಾನಿ ಗಿಡದಾಗ ಹುಂಚಿಕಾಯಿ ಆಗ್ಯಾವ ನೋಡ್ರಿ. ಮಾನಿಕಾಯಿ ಗಿಡದಾಗ ಹುಂಚಿಕಾಯಿ ಆಗ್ಯಾವ.
ಎಂತ ಮಿರಾಕಲ್!
ವಾವ್, ಮಿರಾಕಲ್ ಅಂದ್ರೆ ಮಿರಾಕಲ್ ಬಿಡು ನೋಡ್ರಿ.
ನೀರು ಇದನ್ನ ಮಾಡೀವ್ರಿ ಅದಕ್ಕೆ. ಸೂಪರ್ ಅಂದ್ರೆ ಸೂಪರ್ ಅದಿಲ್ಲವ.
ಎಂತ ಜಾದು.
ಸಾಕು ಸಾಕು ಸ್ವಾಮಿ, ಸುಪ್ರು ಸಿದ್ದು ಸಿದ್ದು ಸಾಕು. ಎಲ್ಲಿ ನಮ್ಮ ನೀರು ಬರ್ತಾವ್ರಿ. ನಾವು ಸಣ್ಣರಿದ್ದಾಗ ಹಿಂಗ ತಿಂತಿದ್ದೀವ್ರಿ ಫ್ರೆಂಡ್ಸ. ನಮ್ಮ ಸಿದ್ದನ್ ಬಸ್ರಿನ ಮ್ಯಾಗ ಅಂತರೂ ಜಗ್ಗಿ ತಿಂದೀನ್ರಿ ನಾನು ಹುಂಚಿಕಾಯಿನ. ಸೌಮ್ಯ ಸುಪ್ರಿಯನ್ ಬಸ್ರಿನ ಮ್ಯಾಗ ಅಷ್ಟೊಂದು ಸಿಗ್ಲಿಲ್ರಿ, ಅವಾಗ ಬೈತಿದ್ರಿ ನನಗೆ ತಿನ್ಬೇಡ ಅಂತಂದು. ಸಿದ್ರು ಸಿದ್ದನ ಹೊಟ್ಟಿಲಿದ್ದಾಗ ಜಗ್ಗಿ ತಿಂದೀನಿ ನೋಡ್ರಿ ನಾನು. ಈಗೆಲ್ಲ ಹುಡ್ರು ತಿನ್ನೋದು ನೋಡಿದ್ರೆ ಅಲ್ಲೆಲ್ಲ ಜುಮ್ ಅಂತವ್ರಿ ಒಂಥರ. ಅದು ತಿನ್ಬೇಕಂತ ಇಲ್ಲ, ಅಪೇಕ್ಷೆ ಎಲ್ಲ ಹೋಗ್ಬಿಟ್ಟೈತ್ರಿ. ಅವಾಗಂದ್ರ ಅದು ಅವಾಗೇನ ಅದು ಒಂಥರ ಇದು ರೀ ತಿನ್ನಕ. ಸಾಕು ತಿನ್ಬೇಡ್ರಿ.
ರಾತ್ರಿ ಎಂಟು ನಲ್ವತ್ಮೂರು ಐತ್ರಿ ಟೈಮ್. ನಮ್ಮ ಅಕ್ಕ ಇಲ್ಲಿ ರೊಟ್ಟಿ ಮಾಡಕ್ ಕುಂತಾಳ.
ಒಂಬತ್ತಾಗಕ್ಕೆ ಬಂದೈತೆ.
ಹ್ಞೂ ಇಂದ ರೊಟ್ಟಿ ಅದಾವ್ರಿ ಇಲ್ಲಿ. ನಮ್ಮ ಮಮ್ಮಿಯಾರು ಇಲ್ಲಿ ರೊಟ್ಟಿ ಹಂಚಿ ಮ್ಯಾಗ ಐತ್ರಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡ್ಯಾರ್ರಿ, ತೋರಿಸ್ತೀನಿ.
ಹ್ಞೂ ನೋಡ್ರಿ,
ಇಲ್ಲಿ ಸಾಂಬಾರು ಕುದಿಯಕ್ಕೆ ಇಟ್ಟಾರಿ. ತೆಗಿ ಮಮ್ಮಿ. ನೋಡ್ರಿ
ಬಾಯೆಲ್ಲ ಸಣ್ಣ ಇಡ್ಲೆ.
ನೋಡ್ರಿ ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಬಿಸಿ ಬಿಸಿ ಹಸಿಮೆಣ್ಸಿನ್ಕಾಯಿ ಚಟ್ನಿ, ರೊಟ್ಟಿ, ಉಳ್ಳಾಗಡ್ಡಿ ಒಂದು ಚಟ್ನಿ.
ನಮ್ಮ ಅಪ್ಪಾಜಿಯಾರು ಇಲ್ಲೇ ಮೊಸರು ಅರ್ಧ ಹಾಕಕೊಂತಾರ ನೋಡ್ರಿ.
ಕಟ್ ಮಾಡಿ ಹಾಕಕತ್ಯಾರ ಅನ್ಬೇಕು.
ಹಾಂ, ಅದ ಇಲ್ಲೇ ನಾನು ಇಷ್ಟತನ ಒಂದು ನಾಲ್ಕು ಲಟ್ಟಿಸ್ ಕೊಟ್ಟೀನಿ ರೀ ನಮ್ಮ ಮಮ್ಮಿಯಾರಿಗೆ. ಈಗ ಅದು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಿಕ್ಸಿಗೆ ಹಾಕ್ಬೇಕಲ್ರಿ, ಹಂಗಾಗಿ ಹಾಕಿ ಅಲ್ಲಿ ಇಟ್ಟೀನಿ ರೀ. ಇದಿಷ್ಟು ಕ್ಲೀನ್ ಮಾಡ್ಬೇಕ್ರಿ. ಈಗ ಅನ್ನ ಐತ್ರಿ,
ಅಲ್ಲೊಂದು ದನಿ ಎಣ್ಣೆ ತಗೋರಿ.
ಅನ್ನ ಐತ್ರಿ. ರೊಟ್ಟಿ ಮಾಡಾಕ್ತಾಳ್ರಿ ನಮ್ಮ ಅಕ್ಕ ಬಿಸಿ ಬಿಸಿ ಅವು. ಅನ್ನ ಏನು ಬೇಡ
ಸಾಕು ಬಿಡು ಸ್ವಾಮಿ, ಲಟ್ಟಿಸ್ಬೇಡ. ಅನ್ನನೂ ಬೇಕಾಗತ್ತೆ.
ಅಲ್ಲ ಮಾಡೋದೀಗ.
ಅನ್ನ ಐತಲ್ಲ, ಅನ್ನ ಹಾಕು.
ಹ್ಞೂ
ಒಂದನಿ ಎಣ್ಣೆ ಹಾಕಕತ್ತೀನಿ. ಬಿಸಿ ಬಿಸಿ ರೊಟ್ಟಿ ಚಟ್ನಿ. ಇದು ನಾನು ಊಟ ಮಾಡಲ್ರಿ, ನಮ್ಮ ಯಜಮಾನ್ರಿಗೆ. ಹ್ಞೂ ಎಲ್ಲ ಅವ್ರು ಕುಂತ್ಕೊಂಡು ತೋರಿಸ್ತಾರೆ ತಡ್ರಿ. ಹ್ಞೂ ತಗೋರಿ, ಈ ಕಡೆ ಕುಂತು.
ಇದ್ರಾಗ ಎರಡು ಮಾಡ.
ತಡಿ ತಡಿ, ಮುಟ್ಗಿ ಮಾಡತ್ತಿ. ಮುಟ್ಗಿ ಮಾಡ್ಬೇಕು, ಅದಕ್ಕೆ ವೀಡಿಯೋ ಮಾಡತ್ತಿ, ಸ್ವಲ್ಪ ವೇಟ್ ಮಾಡಿ. ಹ್ಞೂ
ಬಿಸಿ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಹತ್ರ ಬಂದು ತೋರ್ಸು. ಎಷ್ಟು ದೂರ ನಿಂತ್ಕೊಂಡಿಯಲ್ಲ, ಹಂಗ ಥರ ಆದ್ರೆ ಹೆಂಗ?
ಬಿಸಿ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಹುಣಸೆ ಚಟ್ನಿ, ಉಳ್ಳಾಗಡ್ಡಿ ಮಸ್ತ್ ಆಗುತ್ತೆ ನೋಡು. ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಪುಟ್ಟಾಗ ಹಚ್ಕೊಡ್ಲೇ ಇದು?
ಹ್ಮ್.
ಪುಟ್ಟ, ನಿನಗೆ ಮೊಸರು ಹಾಕ್ಲೇನ? ಎಣ್ಣೆ ಬೇಡ, ಎಣ್ಣೆ ಬೇಡ, ಅವಾಗ ಮೊಸರು ಹಾಕ್ಲೆ.
ಏ ಸಿದ್ದು,
ಹ್ಞೂ.
ನೋಡ್ರಿ, ಇದು ನಮ್ಮ ಸಿದ್ದನ ಪ್ಲೇಟ್ ರೀ. ಒಂದು ರೀಲ್ಸಿಗೆ ಮುದ್ ಉದ್ದಕ್ಕೆ ಒಂದು ವಿಡಿಯೋ ಮಾಡೋದೈತ್ರಿ. ಮುಟ್ಗಿ ಮ ಮುಟ್ಗಿಗೆ ಥರ ಇಡೀ ಪುಟ್ಟ.
ಬಂದೆ, ಕೈ ತಕೊಂಬರಕ್ಕೆ ಹೋಯ್ತೆ.
ಹ್ಞೂ, ತರ ಊಟ ಮಾಡಕ್ಕೆ ಎಲ್ಲಾರನ್ನ ಕರೆದು ಬಿಡ್ರಿ.
ನಮ್ಮನೆಗೆ ಊಟ ಮಾಡಕ್ಕೆ ಎಲ್ಲರೂ ಬರ್ರಿ.
ಊಟ ಮಾಡಕ್ಕೆ ಬರ್ರಿ ಎಲ್ಲರೂ.
ನೋಡ್ರಿ ರೊಟ್ಟಿ.
ಹ್ಞೂ, ಉದ್ದಕ್ಕೆ ಐತೆ ಅದು ಮಾಡೋದು. ಅದು ಮುಟ್ಕಿಗತ್ತಾರ ಅದಕ್ಕೆ ಕಟ್ ಮಾಡ್ಬಿಡ. ಮುಟ್ಟಿಗೆ ಹೆಂಗಾಗೈತಮ್ಮ? ಸ್ವಲ್ಪ ಕೊಡ, ಸ್ವಲ್ಪ ಕೊಡು, ಸ್ವಲ್ಪ ನೀ ತಗೋ. ನೋಡ್ರಿ, ಸೂಪರ್. ವಿಡಿಯೋ ಇಷ್ಟ ಆದರೆ ಏನು ಮಾಡೋಕೆ ಪುಟ್ಟ?
ನಮ್ಮ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಹಂಗೆ ನಮ್ಮ ಮನೆಗೆ ಬಿಸಿ ರೊಟ್ಟಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ಅನ್ನ ಸಾಂಬಾರು ಎಲ್ಲ ಊಟ ಮಾಡೋಕೆ ಬರ್ರಿ. ಎಲ್ಲರಿಗೂ ಬಾಯ್.
ಹ್ಞೂ.